ಇಲ್ಲಿ ನೋಡಿ, ಇಲ್ಲಿ 12 ಚಾಪೀಸನ್ನು ಬಳಸಿ ನಾ ಇಲ್ಲೊಂದು ಆಕೃತಿಯನ್ನು ಮಾಡೀನಿ. ಇದರಲ್ಲಿ ಮೂರೇ ಮೂರು ಚಾಪೀಸನ್ನು ತೆಗೆದುಕೊಂಡು ನೀವು ಏನು ಮಾಡಬೇಕು? ಮೂರು ಚೌಕಗಳನ್ನು ರಚನೆ ಮಾಡಬೇಕು, ಮೂರು ಸ್ಕ್ವೇರನ್ನು ರಚನೆ ಮಾಡಬೇಕು. ಯಾರು ಮಾಡ್ತೀರಿ? ಮಾಡಿ. ಎಷ್ಟು ಚಾಪೀಸ್ ತೆಗದಿ? ಎರಡು ಚಾಪೀಸ್ ತೆಗದಿ. ಇದೊಂದು ತೆಗಿ ತೆಗಿ. ಚೌಕ ಆತದೀಗ?
ಇಲ್ಲ.
ಇಲ್ಲ, ತಪ್ಪಾಯ್ತು. ಮತ್ತೆ ಯಾರು ಮಾಡ್ತೀರಿ? ಬಾ ಬಸ್ಸು. ಅಲ್ಲೇ ನಿಂತು ಮಾಡು. ಕರೆಕ್ಟೇ ಮಾಡ್ತೀಯನು? ಸರಿಯಾಗಿ ಸರಿ ಆಯ್ತಾ? ಇಲ್ಲಿ ತೋರ್ಸು. ಇದು ನೋಡು, ಮೂರು ಚೌಕ ಅದು. ಇಲ್ಲಿ ಏನು ಉಳಿತು? ಒಂದು ಖಾಲಿ, ತಪ್ಪಿದು.
May come in, teacher?
ಬರ್ತದ ನಿನಗೆ? ಮಾಡ್ತಿ? ನೀ ಮಾಡು. Very good. ಯಾರು ಮಾಡಿದ್ರು? ಮಹಾಲಕ್ಷ್ಮಿ. ಮೂರು ಚೌಕ ಆಗಲಿಲ್ಲ? ಎಷ್ಟು ಚಾಪೀಸ್ ಎತ್ತಿದ್ರು? ಮೂರೇ ಚಾಪೀಸನ್ನು ಎತ್ತಿ ಮೂರು ಚೌಕ ಅದು ಈ ರೀತಿ.